ದಧಿಶಂಖತುಷಾರಾಭಂ ಕ್ಷೀರೋದಾರ್ಣವಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ ಶಂಭೋರ್ಮುಕುಟಭೂಷಣಂ. ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಈಗ ಕಟಕ ರಾಶಿಯವರ ವಾರ ಭವಿಷ್ಯ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋಣ. ನೀವು ಕಟಕ ರಾಶಿಯವರು ತುಂಬಾ ಭಾವನಾ ಜೀವಿಗಳು, ಸೂಕ್ಷ್ಮ ಸ್ವಭಾವದವರು. ಹೀಗಾಗಿ ಸಂಕಷ್ಟಗಳನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಕಡಿಮೆ. ಇನ್ನು ಈ ವಾರ ತಗೊಂಡ್ರೆ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಇದೆ, ಜೋಪಾನವಾಗಿರಿ. ನಿಮ್ಮ ಶತ್ರುಗಳ ಬಗ್ಗೆ ಹೆಚ್ಚು ಆಲೋಚನೆಯನ್ನು ಮಾಡ್ತೀರಿ, ಆದರೆ ಇದು ನಿಮ್ಮ ಸಾಧನೆಗೆ ತುಂಬಾ ಎಡ್ಡೆ ಆಗುತ್ತೆ. ಯಾಕೆಂದರೆ ನೀವು ಒಂಥರ ಮನಸ್ಸೊಳಗಡೆನೇ ಯಾವಾಗಲೂ ಶತ್ರುಗಳ ಬಗ್ಗೆನೇ ಆಲೋಚನೆ ಮಾಡಿ ಅವ್ರಿಗೆ ಬೈಕೊಳ್ಳೋದು, ಗೊಣಕೊಳ್ಳೋದು ಮಾಡ್ತಾ ಮಾಡ್ತಾ ನೀವೇನು ಸಾಧನೆ ಮಾಡಬೇಕು ಅಥವಾ ನಿಮ್ಮ ಒಂದು ಗುರಿ ಏನಿದೆ ಅದ್ರ ಬಗ್ಗೆ ಹೆಚ್ಚು ಗಮನ ಹರಿಸೋದನ್ನು ಬಿಟ್ಬಿಡ್ತೀರ. ಹೀಗಾಗಿ ಮೋಸ ಹೋಗುವ ಮೊದಲು ಎಚ್ಚೆತ್ಕೊಳ್ಳಿ. ಈ ವಾರ ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ಬೆಲೆ ಬಾಳ್ತಕ್ಕಂತಹ ವಸ್ತು ಇರ್ಬೋದು, ಮತ್ತು ಮನೆ ಅಥವಾ ನಿವೇಶನಗಳನ್ನು ಮಾರುವಾಗ ಹುಷಾರಾಗಿರಿ. ಯಾಕೆಂದರೆ ಯಾಮಾರಿಬಿಟ್ರೆ ಕಡಿಮೆ ಬೆಲೆಗೆ ಮಾರಾಟ ಆಗ್ತಕ್ಕಂತಹ ಸಾಧ್ಯತೆ ಇದೆ. ಇನ್ನು ಶೀತ, ನೆಗಡಿ, ತಲೆನೋವು ಕಾಡುತ್ತೆ ನಿಮಗೆ. ಹೀಗಾಗಿ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ತೊಂದರೆಗಳ ಪರಿಹಾರಕ್ಕೆ ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಶುಭವಾಗಲಿ.